ಹಾಯ್ ಹಲೋ ನಮಸ್ತೆ friends, welcome back to my channel. ಇವತ್ತಿನ ದಿನ ಊರ ಹಬ್ಬ ಇದೆ. ಪೂಜೆ ಎಲ್ಲ ಆಯಿತು. ಟೈಮ್ ಬಂದು ಎರಡು ಗಂಟೆ. ಮಕ್ಕಳು ಮಲ್ಕೊಂಡಿದ್ದಾರೆ ನೋಡಿ. ಪಾನಕ ಮಜ್ಜಿಗೆ ಏನೇ ತಂದ್ಕೊಟ್ಟು ಹೋದರು. ಟೈಮ್ ಆಗೇ ಹೋಯ್ತು. ಮಕ್ಕಳು ಮಂಜು ರೆಡಿಯಾಗಿ ಮಾಡ್ಕೊಂಡಿದ್ದಾನೆ. ಅಮ್ಮನ್ನ ರೆಡಿ ಮಾಡಬೇಕು. ಡ್ರೆಸ್ ಎತ್ತಿಟ್ಟಿದ್ದೀನಿ. ಹಾಗೆ ಹಸ್ಬೆಂಡ್ ಫ್ರೆಂಡ್ ಕೂಡ ಬಂದಿದ್ದರು. ಬೆಳಗ್ಗೆ ಬಂದಿದ್ದರು, ಒಂದು ಹನ್ನೆರಡು ಗಂಟೆ ಹಂಗೆ ಬಂದಿದ್ದರು. ಅಲ್ಲಿ ಇಟ್ಟಿದ್ದೀನಿ. ಬೆಳಗ್ಗೆ ಕೇಸರಿ ಬಾತು ಕೇಸ್ ಕೇಸರಿ ಬಾತು ಉಪ್ಪಿಟ್ಟು ಮಾಡಿದ್ದೆ. ಅದಕ್ಕೆ ಫುಲ್ಲು ಕರೆಂಟ್ ಬೇರೆ ಇಲ್ಲ, ಕರೆಂಟು ತೆಗೆದುಬಿಟ್ಟಿದ್ದಾರೆ. ಕರೆಂಟ್ ತೆಗೆದುಬಿಟ್ಟಿದ್ರು. ತೇರು ಎಳೀತಾ ಇದ್ದಾರಲ್ವ, ಹಾಗಾಗಿ ಎರಡು ಗಂಟೆಗೆ ತೇರು ಎಳೀತಾ ಇದ್ದಾರೆ. ಇವತ್ತಿನ ದಿನ ಹೀಗಿತ್ತು. ಎಲ್ಲರಿಗೂ ರಾಮನವಮಿಯ ಹಬ್ಬದ ಶುಭಾಶಯಗಳು. ಈ ವ್ಲಾಗ್ ಲೇಟಾಗೇ ಬರುತ್ತೆ ನಿಮಗೆ, ಬೇಗ ಬರೋಕ್ಕೆ <laughs> ಚಾನ್ಸ್ ಇಲ್ಲ, ಯಾಕೆಂದರೆ ಮಕ್ಕಳನ್ನ ಇಟ್ಕೊಂಡು ಮಾಡತ್ತೀನಲ್ವ, ಹಾಗಾಗಿ ಊರಬ್ಬನ ತೋರಿಸ್ತೀನಿ. ಎಲ್ಲ ಸೌಂಡ್ ಆಗ್ತಾ ಇದೆ. ಆಟ ಆಡೋದೆಲ್ಲ ಬಂದಿದೆ. ಇಲ್ಲಿಗೆ ಸ್ವಲ್ಪ ಕಾಣುತ್ತೆ, ದೊಡ್ಡ ಹೈಟಾಗಿ ಹಾಕಿದ್ದಾರಲ್ವ, ಹಾಗಾಗಿ ಎಲ್ಲ ಆಯಿತು. ಈಗ ರೆಡಿ ಕೂಡ ಆಗಬೇಕು. ರೆಡಿ ಆಗಿಬಿಟ್ಟು ಮಾಡ್ತೀನಿ. ನನ್ನ ಮೊಬೈಲಲ್ಲಿ ಚಾರ್ಜು ಇರಲಿಲ್ಲ. ಹೋಗಿ ಬಿಡುತ್ತೆ ಸ್ವಲ್ಪ ಹೊತ್ತಿಗೆ. ರೆಡಿ ಟೈಮ್ ಬಂದು ಒಂದು ಐವತ್ತೆರಡು.
ಊರಬ್ಬ ಇರೋದ್ರಿಂದ ಎಲ್ಲ ರೆಡಿಯಾಗಿದ್ವಿ. ಫುಲ್ ಸೆಕೆ, ಡೋರ್ ಓಪನ್ ಮಾಡಿದ್ದೀನಿ. ಫ್ಯಾನ್ ಕರೆಂಟ್ ಇಲ್ಲ ಅಲ್ವಾ, ಹಾಗಾಗಿ ಫುಲ್ ಸೌಂಡ್ ಆಗ್ತಿದೆ, ಕೇಳಿಸ್ತಾ ಇರ್ಬೋದು ಬ್ಯಾಕ್ಗ್ರೌಂಡ್ ವಾಯ್ಸು. ನಾನು ವಾಯ್ಸ್ ಅವರೇ ಒರಿಜಿನಲ್ ವಾಯ್ಸ್ ಅವರೇ ಕೊಟ್ಟಿರ್ತೀನಲ್ವ, ಹಾಗಾಗಿ ಕೇಳಿಸಿರತ್ತೆ ನಿಮಗೆ. ಇನ್ನು ಎಲ್ಲೋ ಎಲ್ಲೋ ಕಾಣಿಸ್ತಾ ಇದೆ ಫೇಸ್ ಎಲ್ಲ, ಬಿಸಿಲು ಹೊಡಿತದೆ ಅಲ್ವಾ, ಹಾಗಾಗಿ ಅನಿಸುತ್ತೆ. ಈಗ ಕರೆಕ್ಟಾಗಿ ಕಾಣಿಸುತ್ತೆ. ನೀವೆಲ್ಲರೂ ಹೇಗೆ ಆಚರಿಸಿದ್ರಿ ರಾಮನವಮಿಗೆ ಅಂತ ಕಮೆಂಟ್ ಮಾಡಿ. ರಾಮನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡೆ, ನೋಡಿದ್ರೆ ಊರಬ್ಬ ಇತ್ತಲ್ವ. ನನಗೆ ಗೊತ್ತಿರಲಿಲ್ಲ, ಬಟ್ ರಾಮನವಮಿ ದಿನವೇ ಮಾಡೋದಂತೆ. ನಾವು ಒಂದು ಎರಡು ವರ್ಷ ಮೊದಲೇ ಇಲ್ಲಿದ್ವಲ್ಲ, ಹಾಗಾಗಿ ನೋಡಿದ್ದೆ. ಸೌಂಡ್ ಫುಲ್ ಆಗ್ತಾಯಿದೆ, ಹೋಗ್ಬೇಕು ಇವಾಗ. ಮಂಜು ಕೂಡ ರೆಡಿಯಾಗಿ ಸ್ನಾನ ಮಾಡಿಸಿ ಎಲ್ಲರೂ ಮಾಡ್ಕೊಂಡಾಯಿತು. ನನ್ನ ಹಸ್ಬೆಂಡು ಸಾಯಂಕಾಲ ಬೇಗ ಬರ್ತೀನಿ ಅಂದ್ಬಿಟ್ಟು ಹೋಗಿದ್ದಾರೆ. ಫುಲ್ ಸೆಕೆ ಆಗ್ತಾಯಿದೆ ಅಲ್ವಾ. ಶಾ ಅವರು ಕೂಡ ಸ್ನಾನ ಎಲ್ಲ ಮುಗಿಸಿ ಶಾಪ್ಗೆ ಹೋದರು, ಬೇಗ ಬರ್ತೀನಿ ಸಾಯಂಕಾಲ ಅಂತ ಹೇಳ್ಬಿಟ್ಟು. ಇವಾಗ ನಾನು ಮಂಜು ಎಲ್ಲ ಎದ್ಮೇಲೆ ಕರ್ಕೊಂಡು ಹೋಗ್ಬಿಟ್ಟು ರೆಡಿ ಆಗಿಬಿಟ್ಟು ಕರ್ಕೊಂಡೋಗಿ ತೇರು ಎಳೆಯೋಕ್ಕೆ ಹೋಗೋಕ್ಕಾಗಲ್ಲ. ನೋಡಿ ಎಷ್ಟು ಬಿಸಿಲು ಕಾಣಿಸ್ತಾ ಇದೆ ನೋಡಿ, ಬಿಸಿಲು ಫುಲ್ ಬಿಸಿಲಿದೆ. ಇವ್ರನ್ನ ಕರ್ಕೊಂಡು ಹೋಗ್ಬಿಟ್ಟೆ ಲಬ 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 ಉಯ್ಕೊಂಡ್ಬಿಡ್ತಾರೆ, ಅಳ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ, ಮತ್ತೆ ಮನೆಗೆ ಓಡಿ ಬಂದುಬಿಡ್ಬೇಕು. ಸರಿ, ಜನನೂ ಜಿಗಿ ಜಿಗಿ ಆಗಿಬಿಡುತ್ತೆ ಇವಾಗ. ಜಾ ತೇರು ಎಳೀತಾ ಇದ್ದಾರಲ್ವ, ಹಾಗಾಗಿ ಸರಿ ತೇರು ಎಳ್ದಾದ್ಮೇಲೆ ತೇರಲ್ಲೇ ನಿಂತಿರತ್ತೆ. ಸರಿ, ಅಲ್ಲೇ ಹೋಗಿ ಕೈ ಮುಗಿದ್ಬಿಟ್ಟು ಬರೋಣ. ಪೂಜೆಗೆ ನಾನು ಇವಾಗ ಕೊಡಲ್ಲ, ಯಾಕೆಂದರೆ ನಾಳೆ ನಾಳೆ ಬಿಟ್ಟು ನಾಡ್ದು ಶುಕ್ರವಾರ ಆ ವ್ಲಾಗನ್ನು ನಾನು ಕ್ಯಾಪ್ಚರ್ ಮಾಡ್ತೀನಿ, ತೋರಿಸ್ತೀನಿ. ಇವಾಗ ಮುಂಚೆನೇ ಕೊಡೋಕ್ಕಾಗಿರಲಿಲ್ಲ, ಇದಕ್ಕಿಂತ ಮುಂಚೆನೇ ವ್ಲಾಗ್ ಹಾಕಿರ್ತೀನಿ. ಅದರಲ್ಲಿ ನಾನು ಏನು ದೇವಸ್ಥಾನಕ್ಕೆ ಹೋಗಿದ್ದೆಲ್ಲ ಇದೆ, ಆ ವ್ಲಾಗಲ್ಲಿ ನೋಡಿದರೆ ಗೊತ್ತಿರತ್ತೆ ನಿಮಗೆ. ಈ ವ್ಲಾಗಲ್ಲಿ ಬಂದು ಶುಕ್ರವಾರನೇ ಕೊಡೋಣ ಅಂದ್ಕೊಂಡಿದ್ದೀನಿ ಮೊದಲಕ್ಕಿ ಎಲ್ಲ, ಇವಾಗೆ ಕೊಟ್ಟರೆ ಆಗೋದಿಲ್ಲ ಅಂತೇಳ್ಬಿಟ್ಟು ಜಾತ್ರೆ ಬೀದಿ ಎಲ್ಲ ತೋರಿಸ್ತೀನಿ ನಿಮಗೆ. ಮತ್ತು ಏನೇನು ತೊಗೊಂಡು ಬಂದೆ ಅಂತಲೂ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಈ ವ್ಲಾಗು ದೊಡ್ಡ ಈ ಲಾಂಗ್ ವೀಡಿಯೋನೇ ಆಗಿಬಿಡುತ್ತೆ ಅಲ್ಲಿ ಹೋದರೆ ಬೀದಿ, ಜಾತ್ರೆ ಬೀದಿಗೆ. ಅಂದರೆ ಏನು ಹೇಳ್ತಾರೆ, ನಾವು ಜಾತ್ರೆ ಬೀದಿ ಅಂತ ಹೇಳ್ತೀವಿ, ಬೇರೆಯವ್ರು ಏನು ಕರೀತಾರೋ ಗೊತ್ತಿಲ್ಲ. ಜಾತ್ರೆ ನಡೆಯೋ ಸ್ಥಳ ಅನ್ಬೋದು, ಏನಾದರೂ ಅನ್ಬೋದು, ನಾವು ಜಾತ್ರೆ ಬೀದಿ ಅಂತ ಹೇಳ್ತೀವಿ. ಸರಿ, ಅಲ್ಲಿ ಹೋಗಿ ನಾನು ಕಂಟಿನ್ಯೂ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಅಷ್ಟರ ತನಕ ಮಾತಾಡಿದ್ನಲ್ವ, ಅದಾದಮೇಲೆ ವಾಯ್ಸ್ ಓವರ್ ಕೊಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್.
ನಾನು ವಯಸ್ಸು ಇಷ್ಟು ತನಕ ಕೊಟ್ಟನಲ್ವಾ, ಹಾಗೆ ವಾಯ್ಸ್ ಓವರ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ.
ಯಾವ ರೀತಿ ಕಾಣಿಸ್ತಿದ್ದೀನಿ?
ಈ ಸ್ಯಾರಿನ ನಾನೇ ಬ್ಲೌಸ್ನ ಸ್ಟಿಚ್ ಮಾಡಿರೋವಂಥದ್ದು.
ಸಿಂಪಲ್ ಮೇಕಪ್ ಮಾಡ್ಕೊಂಡಿದ್ದೆ. ಸ್ಟಿಕ್ಕರ್ ಚೆನ್ನಾಗಿರೋದು ಸಿಗಲೇ ಇಲ್ಲ.
ಯಾವಾಗ ಅಂದರೆ ನನ್ನ ಮಗಳು ಒನ್ ಮಂತ್ ಪ್ರೆಗ್ನೆಂಟ್ ಇದ್ದೆ, ಅದಕ್ಕಿಂತ ಮುಂಚೆನೇ ಹೊಲ್ದಂಥದ್ದು.
ಅಷ್ಟೊತ್ತಿಗೆ ಅಮ್ಮ ಎದ್ಬಿಟ್ಲು. ಸರಿ ಹುಡ್ಕೊಂಡು ಯಾವುದೋ ಒಂದು ಸಿಕ್ತಲ್ಲ ಅಂದ್ಬಿಟ್ಟು ಅದನ್ನೇ ಇಟ್ಕೊಂಡಿದ್ದೀನಿ. ಈ ಬ್ಲೌಸು ನಾನೇ ಸ್ಟಿಚ್ ಮಾಡಿರೋ ಅಂಥದ್ದು. ಅಮ್ಮ ಹುಟ್ಟೋಕ್ಕಿಂತ ಮುಂಚೆ ಹೊಲ್ದಿದ್ದು, ಸ್ಟಿಚ್ ಮಾಡಿದ್ದೀನಿ.
ಅಂದರೆ ಸ್ಲೀವ್ ಸ್ವಲ್ಪ ಚಿಕ್ಕದಾಯಿತು, ಇರಲಿ ಪರವಾಗಿಲ್ಲ ಅಂತ ಸುಮ್ಮನೆ ಆದೆ.
ಹಾಗಾಗಿನೇ ಅದಾದಮೇಲೆ ಒನ್ ಟೈಮ್ ಹಾಕ್ಕೊಂಡಿದ್ದೆ.
ಪಿನ್.
ಸರಿ ಗೊರವನಹಳ್ಳಿಗೆ ಹೋಗಿದ್ದೆ ಆವಾಗ. ಅದಾದಮೇಲೆ ನಾನು ಹಾಕ್ಕೊಂಡಿರಲಿಲ್ಲ, ಇವಾಗೆ ಹಾಕ್ಕೊಂಡಿದ್ದೀನಿ. ಸೆಕೆಂಡ್ ಟೈಮ್ ಹಾಕಿದ್ದೀನಿ ನೋಡಿ. ಪಿನ್ನು, ಸೇಫ್ಟಿ ಪಿನ್ನು ಅಂದರೆ ಹಾಕೋದಕ್ಕೆ ಪೆನ್ ಪಿನ್ ಮಾಡೋದಕ್ಕೆ ಯಾರೂ ಇರಲಿಲ್ಲಲ್ಲ. ಅಂದರೆ ಮಾಡ್ಕೋತೀನಿ, ಹಿಂದ್ಗಡೆ ಸ್ವಲ್ಪ ಬಾಕ್ಸ್ ನೆಕ್ಕಿಟ್ಟಿರೋದ್ರಿಂದ ಆಗಿರಲಿಲ್ಲ. ಸರಿ ಅಲ್ಲಿಂದ ಬಂದು ಊಟ ಮಾಡೋಣ ಅಂತ ಬಂದೆ. ತೇರು ಆ್ಯಕ್ಚುಲಿ ಹೋಗ್ಬಿಟ್ಟಿತ್ತು, ಹಾಗಾಗಿ ಸರಿ ಊಟಕ್ಕೆಲ್ಲ ರೆಡಿ ಇತ್ತು. ನನ್ನ ಹಸ್ಬೆಂಡ್ ಕೂಡ ಇರಲಿಲ್ಲ. ಸರಿ ನೀನೇ ಹೋಗಿ ಊಟ ಮಾಡ್ಕೊಂಡು ಬಂದುಬಿಡು ಅಂತ ಹೇಳಿದರು. ಊಟ ಮಾಡಿಕೊಂಡು ಬಂದ್ವಿ. ನೋಡಿ ಫುಲ್ಲು ರಶ್ ಇತ್ತು, ಕಾದು ಕಾದು ಸಾಕೆ ಆಯಿತು, ಮನೆಗೆ ಹೋಗೋಣ ಅಂತ. ನೋಡಿ ಇವರೆಲ್ಲ ಅಲ್ಲೇ ವೆಯ್ಟ್ ಮಾಡ್ತಿದ್ರು, ಪಕ್ಕದಲ್ಲಿದ್ದರಲ್ಲ ಅವರು. ಮಂಜು ಏನು ನನ್ನ ನಾನು ಊಟ ಮಾಡ್ತೀನಿ, ಊಟ ಮಾಡಲ್ಲ ಅಂತ ಹಠ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದ. ಸರಿ ಆಮೇಲೆ ಅದೇನೇನೋ ಇಟ್ಟಿದ್ದು ನೋಡಿ ನಾನು ಊಟ ಮಾಡ್ತೀನಿ ಅಂತ ಅಮ್ಮ ಮಾತ್ರ ಈ ಥರನೇ ಕಿತ್ಲೆ ಮಾಡ್ತಾನೇ ಇದ್ಲು. ಊಟ ಮಾಡೋ ಅಷ್ಟರಲ್ಲಿ ಸುಸ್ತ, ಸೆಕೆಗೆ ಸುಸ್ತೇ ಆಗೋಯ್ತು. ನೋಡಿ ಬೈದ್ಬಿಟ್ಟೆ ಅಂದ್ಬಿಟ್ಟು ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು, ಮುದ್ದು ಮಾಡೋದಾಯಿತು. ಸರಿ ಅಷ್ಟೊತ್ತಿಗೆ ಊಟ ಮಾಡಿ ಆಚೆ ಬಂದ್ವಿ. ಅಷ್ಟೊತ್ತಿಗೆ ತೇರು ಕೂಡ ಬರ್ತಾಯಿದೆ ನೋಡಿ. ಮಂಜು ಅಲ್ಲಿ ಆಟ ಸಾಮಾನೆಲ್ಲ ಇಟ್ಕೊಂಡಿದ್ರಲ್ಲ, ಅದೆಲ್ಲ ಬೇಕು ಬೇಕು ಅಂತ ಎಲ್ಲ ಹೇಳ್ತಾ ಇದ್ದ. ನಾನು ಇಬ್ಬರನ್ನೂ ಇಟ್ಕೊಂಡು ವೀಡಿಯೋ ಮಾಡಿರೋದ್ರಿಂದ ಸ್ವಲ್ಪ ಶೇಕ್ ಎಲ್ಲ ಆಗ್ತಾಯಿದೆ, ಸಾರಿ. ನಾನು ತುಂಬ ಹತ್ರ ಹೋಗಿರಲಿಲ್ಲ, ಯಾಕಂದರೆ ತುಂಬ ದೂಕಾಟ ಮಾಡಿಬಿಡ್ತಾರೆ. ಅಮ್ಮ ಕೂಡ ಎತ್ಕೊಂಡಿದ್ನಲ್ವ, ಯಾಕೆ ಬೇಕು ಅಂದ್ಬಿಟ್ಟು ದೂರನೇ ನಿಂತ್ಕೊಂಡಿದ್ದೀನಿ.
ತುಂಬ ಬಿಸಿಲಿತ್ತಿತ್ತು. ಆಲ್ಮೋಸ್ಟ್ ಮೂರು ಗಂಟೆ ಆಗಿತ್ತೇನೋ, ಮೂರು ನಾಲ್ಕು ನಾಲ್ಕು ಗಂಟೆನೇ ಆಗಿತ್ತು ಆ್ಯಕ್ಚುಲಿ. ಅಷ್ಟೊತ್ತ ಅಷ್ಟೊತ್ತಿಗೆ ಎರಡು ಗಂಟೆಗೆ ಹೋಗಿದ್ದೇನೋ, ಮೂರುವರೆ ನಾಲ್ಕು ಗಂಟೆ ಹತ್ರ ಬಂತು ತೇರು ವಾಪಸ್ಸು. ಎಲ್ಲಿವರೆಗೂ ಹೋಗಿತ್ತು ಅಂತ ನಿಜವಾಗ್ಲೂ ನನಗೆ ಐಡಿಯಾ ಕೂಡ ಇಲ್ಲ. ದೇವಸ್ಥಾನ ಒಳಗೆ ಕೂಡ ಹೋಗಲಿಲ್ಲ. ಲಾಸ್ಟ್ ಟೈಮ್ ಎಲ್ಲ ಫೋಟೋ ಎಲ್ಲ ತೊಗೊಂಡಿದ್ವಿ. ಡೆಕೋರೇಷನ್ ಡೆಕೋರೇಷನ್ ಚೆನ್ನಾಗಿ ಮಾಡಿರ್ತಾರೆ. ನನ್ನ ಹಸ್ಬೆಂಡ್ ಇರಲಿಲ್ಲಲ್ವ, ಇಬ್ಬರು ನಡ್ಕೊಂಡು ಹೋಗೋದೇ ಕಷ್ಟ ಅಂದ್ಬಿಟ್ಟು ನಾನು ಹೋಗಲಿಲ್ಲ. ಸಂಜೆ ಬಂದರು. ಆ ವಿಡಿಯೋನ ಪಾರ್ಟ್ ಟು ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ಕೂಡ ಆರ್ಕೆಸ್ಟ್ರಾ ಇರ್ಬೋದು, ಆ ಥರದ್ದೆಲ್ಲ ಎಂಜಾಯ್ ಮಾಡಿ. ಆ ವಿಡಿಯೋದಲ್ಲಿ ಎಲ್ಲ ಇರುತ್ತೆ. ನೀವು ಕೂಡ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಯಾಕೆಂದರೆ ಟಮಟೆ ಸೌಂಡೆಲ್ಲ ಚೆನ್ನಾಗಿ ಕೇಳಿಸ್ತಾ ಇರುತ್ತೆ. ವಾಯ್ಸ್ ಓವರ್ ಕೊಟ್ಟರು ಟಮಟೆ ಸೌಂಡ್ ಕೇಳಿಸ್ತಾ ಇರುತ್ತಲ್ವ, ಹಾಗಾಗಿ. ಯಾವುದೋ ಒಂದು ಮಗು ನೋಡಿ ಫುಲ್ಲು ಟಮಟೆ ಸೌಂಡ್ಗೆ ಫುಲ್ಲು ಡ್ಯಾನ್ಸ್ ಮಾಡ್ತಾ ಇದೆ. ನಮ್ಮಮ್ಮ ಅಲ್ಲೇ ಕ್ಲಾಪ್ ಹೊಡ್ಕೊಂಡಿದ್ಲು ಮಾತ್ರ, ಡ್ಯಾನ್ಸ್ ಮಾಡೋಕ್ಕೆ ನಂಗೆ ಯಾರಿಗೂ ಬರ್ತಿರ್ಲಿಲ್ವಲ್ಲ, ಹಾಗಾಗಿ. ಓಕೆ ಫ್ರೆಂಡ್ಸ್, ನಿಮಗೂ ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅವ್ರಿಗೂ ಕೂಡ ನಮ್ದು ಯಾವುದಾದ್ರೂ ವಿಡಿಯೋ ಇಷ್ಟ ಆದರೆ, ಮೋಟಿವೇಶ್ನಲ್ ಇದಾದರೆ ನಮಗೂ ಕೂಡ ಸಪೋರ್ಟ್ ಮಾಡಿ. Okay friend, next video part two ಅಲ್ಲಿ.